ಏನೋ ಅಭಿಮಾನದಿಂದ ಸಣ್ಣ ಸಣ್ಣ ಮಕ್ಕಳು ಇಲ್ಲಿ ಬಂದ ಗಜಾನನ ಯುವಕ ಮಂಡಳದವರು ಇಲ್ಲಿ ಬಂದು ಸನ್ಮಾನ ಮಾಡ್ಲಕ್ಕೆ ಬಂದಾರ. ನಮ್ಗೆ ತುಂಬ ತುಂಬ ಖುಷಿ ಅದ. ಅಣ್ಣ ಯೂಟ್ಯೂಬ ನಾ ಒಂದು ಫೋಟೋ ಅಗದಿ ಕರೆಕ್ಟ್ ಒಂದು ಫೋಟೋ ಹೊಡೆದು.
ಏ ಬಂಗಾರ ಜಾಡಿಯ ನನ್ನ ದೇವರು ಹುಟ್ಟಿ ಬಂದು
ಸೂರವಿಗೆ ಸೂಲಗೆ
ಯಾರ ನಾವು
ಕೊಂದು ನಾಡ ಹಿಡಿ ನಾಗವನ
ಹನ್ನಡದ ಮ್ಯಾಲ ವಾದೋ. ಏ ನಗರ ಪಟ್ಟಣದಾಗ ಕೆಡಗೇಡಿ ನಾರಣ ಸತ್ತ ಬ್ಯಾಂಕಿನಾದೋ.
ಬಂಗಾರ ಜಡೆ ನನ್ನ ದೇವರೊಟ್ಟೆ ಬಂದ
ನಾಡ ಹಿಡಿ ನಾಗವನ
ನಾಡದ ಮ್ಯಾಲ ವಾದ. ನಗರ ಪಟ್ಟಣದಾಗ ಕಿಡಗಡಿ ನಾರಾಯಣ ಸೇಟ ಬ್ಯಾಂಕಿನಾದೋ.
ಏ ಬೆಂಕಿ ಕೆಂಡಿನಂಗ ಊರದಡತಿದ್ದು ಹ್ಯಾಂಗ ಮಾಡಲೆಂದು ಎಲ್ಲಿಗೆ ಹೋಗಲೆಂದು ಕರ ಕರ ಹಲ್ಲತ್ತಿದ್ದು. ನಗರ ಪಟ್ಟಣದಾಗ ನಾಲ್ಕು ಮಂದಿ ದೈತರಿಗೆ ಕರೆದ ಹೇಳನ ಬಂದು.
ಬಂಗಾರ ಜಡೆ ನನ್ನ ದೇವರೊಟ್ಟೆ ಬಂದ ಸೊರವೆಗೆ ಸೊಲಗೆ ಚರಣವ ಕೊಂದು ನಾಡ ಹೇಳಿ ನಾಗವನ ನಾಡ ಮ್ಯಾಲ ವಾದೋ.
ನಗರ ಪಟ್ಟಣದಾಗ
ಕಿಡಗಡಿ ನಾರಾಯಣ ಸೇತ ಬೇಕೆನಾದೋ.
ಏ ನಾರನ ಗೌಡನ ಮಾತ ಏ ಬೆಂಕಿ ಕೆಂಡಿನಂಗ
ಮಾತ ಕ್ಯಾಂಡಿನಂಗ ಊರದ್ಯಾಡತಿದ್ದೋ ಹೆಂಗ ಮಾಡಲೆಂದೋ ಎಲ್ಲಿಗೆ ಹೋಗಲೆಂದೋ ಕರ ಕರ ಹಲ್ಲ ತಿಂದೋ. ಏ ನಗರಿ ಪಟ್ಟಣದಾಗ
ಪಟ್ಟಣದಾಗ ಕೆಂಡಗೆಂಡಿ ನಾರನ ಶೆಟ್ಟ ಬ್ಯಾಂಕಿನಾದೋ.
ಬಂಗಾರ ಜಡೆ ನನ್ನ ದೇವರೊಟ್ಟೆ ಬಂದು ಸುರವೆಗೆ ಸೋಲಗೆ ಚರಣವ ಕೊಂದು ನಾಡ ಹೆಡೆ ನಾಗವನ ನಾಡದ ಮ್ಯಾಲ ವಾದೋ. ನಗರಿ ಪಟ್ಟಣದಾಗ ಕಿಡಗೆಡೆ ನಾರಾಯಣ ಸೇತ ಬೇಕೆನಾದೋ.
ಏ ಚಂದನಗಿರಿಗೆ ದೈತರಿ ಹೋಗಬೇಕಂದು ಹೊಟ್ಟೆನ ಮಾತ ತಿಳಿಸನ ಚಂದ ತಂಗಿ ಸೋರಮನ ಮನೆಗೆ ಹೋಗರಂದು. ಏ ಅಡವಿ ಅರಣ್ಯದಾಗ ತಂಗಿ ಕೂಸಿನ ಕೊಂದು ಬರಬೇಕ ನೀವಿಲ್ದು.
ಬಂಗಾರ ಜಡೆ ನನ್ನ ದೇವರೊಟ್ಟೆ ಬಂದು ಸೊರವಿಗೆ ಸೋಲಗೆ ಚರಣವ ಕೊಂದು ನಡ ಹಿಡಿದಾಗವನ ನಡದ ಮ್ಯಾಲ ಹೋತು. ಏ ನಗರಿ ಪಟ್ಟಣದಾಗ ಕಿಡಗೆಡಿ ನಾರಾಯಣ ಸೇತ ಬೇಕೆನಾದೋ.
ಏ ಚಂದನಗಿರಿಗೆ ದೈತರಿಗೆ ಹೋಗಬೇಕಂದು ಬಂದು ಹೊಟ್ಟೆನ ಮಾತ ತಿಳಸ್ಯಾನ ಚಂದ.
ಹೊಟ್ಟೆನ ಮಾತ ತಿಳಶನ ಚಂದು ತಂಗಿ ಸೂರಮನ ಮನೆಗೆ ಹೋಗರೆಂದೋ. ಎಡವಿ ಅರಣ್ಯದಾಗ ತಂಗಿ
ತಂಗಿ ಕೂಸಿನ ಕೊಂದು ಬರಬೇಕ ನೀವೆಂದು.
ಬಂಗಾರ ಜಡೆ ನನ್ನ ದೇವರೊಟ್ಟೆ ಬಂದು ಸೊರವೆಗೆ ಸೋಲಗೆ ಚರಣವ ಕೊಂಡು ನಡ ಹೆಡೆ ನಾಗವನ ನಡದ ಮ್ಯಾಲವಾತ. ನಗರಿ ಪಟ್ಟಣದಾಗ ಕಿಡಗಡಿ ನಾರಾಯಣ ಸೇಟ ಬೇಕೆನಾದ.
ಏ ಕೂನ ಕೊಟ್ಟನ ಗೌಡ ಕೊಡಲಿಯ ತಂದು ಕಾಡದ ಬಂದರ ಸಿಟ್ಟ ಹೋಗೋದು ನಂದು ಬಂದ ಬಳಗ ಕೆಲ ಪೇಡ ಸರಿತ ಹಿಂದು. ಅಡವಿಯ ರಣದಾಗ ತಂಗಿ ಕೂಸಿನ ಕೊಂದು ಬರ್ಬೇಕ ನೀವಿಂದು.
ಬಂಗಾರ ಜಡೆ ನನ್ನ ದೇವರೊಟ್ಟೆ ಬಂದು ಸುರವೆಗೆ ಸೋಲಿಗೆ ಚರಣವ ಕೊಂಡು ನಡ ಹಿಡಿ ನಾಗವನ ನಡದ ಮ್ಯಾಲವಾದ. ಏ ನಗರಿ ಪಟ್ಟಣದಾಗ ಕಿಡಗಡಿ ನಾರಾಯಣ ಸೇಟ ಬೆಂಕಿನಾದ.
ಏ ನಾರಾಯಣ ಗೌಡ ನಮ್ಮ ತಮ್ಮ ಮನಸ್ಸಿಗೆ ಬಂದು ಬೆಟ್ಟ ಬಂದಾರ ನಗರಿ ಪಟ್ಟಣದಿಂದ ಚಂದನಗಿರಿಗೆ ಬಂದು ಸೂರಮ್ಮನ ಮನೆಗೆ ಬಂದು ಆ ನೀರ ಕೊಟ್ಟಳ ದೇವಿ ದೈತರಿಗೆ ಕರಿತಾಳ ಕುಂಡರಿ ಒಳಗ ಬಂದು.
ಬಂಗಾರ ಜಡೆ ನನ್ನ ದೇವರೊಟ್ಟೆ ಬಂದು ಸುರವೆಗೆ ಸೋಲ್ಗೆ ಚರಣವ ಕೊಂಡು ನಡ ಹಿಡಿ ನಾಗವನ ನಡೆದ ಮ್ಯಾಲವಾದ. ಏ ನಗರಿ ಪಟ್ಟಣದಾಗ ಕಿಡಿಗಡಿ ನಾರಾಯಣ ಸೇಟ ಬೆಂಕಿನಾದ.
ಏ ಮಟ್ಟ ಬಂದಾರ ನಗರಿ ಪಟ್ಟಣದಿಂದ. ಏನಾಗ್ಯದ? ಏ ನಾರಾಯಣಗೌಡ ನಮ್ಮ ತಮ್ಮ ಮನಸ್ಸಿಗೆ ಬಂದು ಬೆಟ್ಟ ಬಂದಾರ ನಗರಿ ಪಟ್ಟಣದಿಂದ ಚಂದನಗಿರಿಗೆ ಬಂದು ಸೂರಮ್ಮನ ಮನೆಗೆ ಬಂದು ಆ ನೀರ ಕೊಟ್ಟಳ ದೇವಿ ದೈತರಿಗೆ
ಕರಿತಾಳ ಕುಂಡರಿ ಒಳಗೆ ಬಂದೋ.
ಬಂಗಾರ ಜಡೆ ನನ್ನ ದೇವರೊಟ್ಟೆ ಬಂದು ಸುರವೆಗೆ ಸೋಲ್ಗೆ ಚರಣವ ಕೊಂಡು ನಡ ಹಿಡಿ ನಾಗವನ ನಡೆದ ಮ್ಯಾಲವಾದ.
ಹಲೋ ಇಟ್ಟು ಬಣ್ಣ
ಏ ನಗರಿ ಪಟ್ಟಣದಾಗ ಕಿಡಿಗಡಿ ನಾರಾಯಣ ಸೇಟ ಬೆಂಕಿನಾದ.
ಫೋಟೋ ತಕೋದು.
ಇರಲಿ ನನ್ನ ಆತ್ಮೀಯ ಬಂಧುಗಳೇ, ಏನೋ ಅಭಿಮಾನದಿಂದ ಸಣ್ಣ ಸಣ್ಣ ಮಕ್ಕಳು ಇಲ್ಲಿ ಬಂದ ಗಜಾನನ ಯುವಕ ಮಂಡಳದವರು ಇಲ್ಲಿ ಬಂದು ಸನ್ಮಾನ ಮಾಡ್ಲಕ್ಕೆ ಬಂದಾರ. ನಮ್ಗೆ ತುಂಬ ತುಂಬ ಖುಷಿ ಅದ. ಅಣ್ಣ ಇಟ್ಟು ಬಣ್ಣ ಒಂದು ಫೋಟೋ ಅಗದಿ ಕರೆಕ್ಟ್ ಒಂದು ಫೋಟೋ ಹೊಡೆದು
ಏ ಈಚೆ ಕಡೆ ಬರ್ಲೆ.
ಎಲ್ಲರೂ ಸಾಲಕ್ಕಾಗಿ ಸಾಲ ಸಾಲ ನಿಂದ್ರ ತಮ್ಮ ಅಪ್ಪಿ ಲೈನ್ ಕಚ್ ನಿಂದ್ರಿ, ಲೈನ್ ಕಚ್ ನಿಂದ್ರಿ. ಒಂದು ಟೀ ಶರ್ಟ್ ಹೊರಸ್ಬೇಕಾರೆ ಐದುನೂರು ರೂಪಾಯಿ ಖರ್ಚು ಬರ್ತದ್ರಿ. ಮತ್ತು ಅವ್ರು ಇಟ್ಟು ಅತಿ ಉತ್ತಮ ರೀತಿಯಿಂದ ಇದು ಮಾಡತ್ತಾರಂದ್ರೆ ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು ನಾವು. ಎಲ್ಲರೂ ಎಲ್ಲರೂ ಫೋಟೋ ಬರಬೇಕು. ಹಾಂ,
ಬರ್ತೀವಿ ಅಲ್ಲೇ ಕ್ಯಾಮ್ರಾ ಮುಂದಿಂದ. ಈ ಟ್ಯಾವೆಲ್ ಹೊಟ್ಟೆ ತೆಗಿ ಬರ್ರಿ. ಇದು
ಇಲ್ಲಿ ಅವ್ರ ಒಂದು ಅಭಿಮಾನ ಏನದಂದ್ರ ಎಲ್ಲ ಹೂವಿನಾರ ತೆಗೆದು ಕೇಳ್ತಾಗಿಡ್ರ ಕರೆ ಈ ಟಾವೆಲ್ ಒಟ್ಟು ತೆಗಿಬೇಡ ಅನ್ನೋದು ಅವ್ರ ಅಪೇಕ್ಷೆ ಅದ. ಇರ್ಲಿ, ಇಂಥ ಒಂದು ಅಭಿಮಾನ ನಮ್ಮ ಮ್ಯಾಗಿಟ್ಟಾರಂದ್ರೆ ತೆಗಿಯಲ್ಲಪ್ಪಿ. ಇವತ್ತ ಆಲಕ್ನೂರು ಹಾಡಿಕೆ ಅದಾವ ಸಂಜೆಕ, ನಾಳೆಗೆ ಮುಂಜಾನೆ ಅಥಣಿ ತಾಲೂಕು ಸುಕ್ಷೇತ್ರ ಕೊಗಟ್ನೂರು ಗ್ರಾಮಕ್ಕೆ ಹಾಡಿಕೆ ಅದಾವ. ನಮ್ಮ ಮನೆ ಹೋಗುವ ತಕ ಈ ಹಲಿಕೆ ಹಡಿಕಿನ ಮ್ಯಾಗ ಟಾವಲ್ ನಾ ತೆಗಲ್ಲ ತೆಗಿಯಲ್ಲ ನಾ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಿ ಪದ ಚಾಲು ಮಾಡ್ತೀನಿ.
ನಾರಾಯಣಗೌಡನ ಮತ ಮನಸ್ಸಿಗೆ ಬಂದು ಬಿಟ್ಟ ಬಂದಾರ ನಗರಿ ಪಟ್ಟಣದಿಂದ, ಚಂದನಗಿರಿಗೆ ಬಂದು ಸೂರಮನ ಮನೆಗೆ ಬಂದು
ಮತ್ತ ಮನಸ್ಸಿಗೆ ಬಂದು ಬಿಟ್ಟ ಬಂದಾರ ನಗರಿ ಪಟ್ಟಣದಿಂದ ಆ,
ಹಾನೇರ ಕೊಟ್ಟಳ ದೇವಿ ದೈತರಿಗೆ ಕರಿತಾಳ ಕುಂಡರಿ ಒಳಗೆ ಬಂದು.
ಬಂಗಾರ ಜಡೆ ನನ್ನ ದೇವರೊಟ್ಟೆ ಬಂದು ಸುರವಿಗೆ ಸೋಲ್ಗೆ ಚರಣವ ತಂದು ನಡ ಹಿಡಿ ನಾಗವನ ನಡೆದ ಮ್ಯಾಲ ವಾದ. ಏ ನಗರಿ ಪಟ್ಟಣದಾಗ ಕಿಡಿಗೇಡಿ ನಾರಾಯಣ ಸಿಟ್ಟ ಬೆಂಕಿನಾದ.
ಏ ಕುಂತ ಬಣ್ಣದ ಮತ ಹೇಳ್ತಾರ ಚಂದು ನಿಮ್ಮನ ನಾರಾಯಣ ಕಳಿವ್ಯಾನ ಎಂದು
ಏಳು ದಿವಸದ ಕೂಸೆ ನಾರಾಯಣ
ಕೊಡಬೇಕಂದು. ಆತೈತರ ಮಾತ ಕೇಳಿ ಬೋರಾಡಿ ಹೇಳ್ತಾಳ ಹೆಂಗ ಕೊಡಲಿ ಕಂದು.
ಬಂಗಾರ ಜಡೆ ನನ್ನ ದೇವರುಟ್ಟಿ ಬಂದು ಸುರವಿಗೆ ಸೋಲ್ಗೆ ಚರಣವ ತಂದು ನಡ ಹಿಡಿ ನಾಗವನ ನಡೆದ ಮ್ಯಾಲ ಹೊತ್ತು.
ಏ ನಗರಿ ಪಟ್ಟಣದಾಗ ಕಿಡಿಗೇಡಿ ನಾರಾಯಣ ಸೇಟ ಬೆಂಕಿನಾದೋ.
ಏ ಭೂಮಂಡಲ ಕತ್ತರಿಸಿ ಮುದ್ದ ಹಾ ಭೂಮಂಡಲ ಕತ್ತರಿಸಿ ಬಿದ್ದಂಗ ಮುಂದು ತಯಾರು ಮಾಡ್ಯಾಳ ತೊಟ್ಟಿಲ ಚಂದು, ಏಳರ್ಬಿ ಕೂಸಿಗೆ ಹೊಚ್ಚಾಳ ತಂದು ಬಂಗಾರ ತೊಟ್ಟಿಲ ಮುಂದು. ಆ ಪಂಚದ ಮೃತನಡಿಗೆ ನೀರ ತೊಟ್ಟಿಲ್ದಾಗ ಹಾಕಿ ಒಯ್ದ ಇಟ್ಟಳ ಮುಂದು.
ಬಂಗಾರ ಜಡಿ ನನ್ನ ದೇವರೊಟ್ಟೆ ಬಂದು ಸುರವೆಗೆ ಸೋಲ್ಗೆ ತರಣವ ಕೊಂದು ನಡ ಎಡೆ ನಾಗವನ ನಡೆದ ಜ್ಞಾನವಾದ. ಏ ನಗರಿ ಪಟ್ಟಣದಾಗ ಕಿಡಿಗೇಡಿ ನಾರಾಯಣ ಸೇಟ ಬೆಂಕಿನಾದೋ.
ಏ ದೈತರಿಗೆ ತೊಟ್ಟಿಲ.
ನಮ್ಮ ಪುಂಡ್ಲಿ ಕಣ್ಣಾಗ ಒಂದು ಮಾತು ಹೇಳೋದಾದ, ಏನೇ ಕಾರ್ಯಕ್ರಮ ಆದ್ರೂ ಒಳ್ಳೆ ಕಾರ್ಯಕ್ರಮ ಆಗಬೇಕು. ಹಂಗೆ ಅಲ್ಲತ್ತವಿಲ್ಲ. ಹಾ, ಮತ್ತ ಹೋಗಿ ಹೋಗಿ ಹಿಟ್ನಾಳೆ ಆಗ್ಬಾರ್ದು. ಮತ್ತ
ಹಲೋ, ಅದಕ್ಕೆ ಹೇಳ್ಯಾರ ಅವರು, ಏನಾರೇ ಮಾತಾಡ್ರು ತಪ್ಪು ತಿಳ್ಕೊಬಾರ್ದು ಅಂತ ಹೇಳ್ಯಾರ. ಕಾರ್ಯಕ್ರಮ ಒಳ್ಳೆ ರೀತಿ ನಡ್ದಾವ ಈಗ.
ಒಳ್ಳೆ ರೀತಿಯಿಂದ ಎರಡೂ ಕಲಾ ಸಂಘ ಒಳ್ಳೆ ಕಲಾ ಸಂಘ ಅದಾವ, ಹಂಗ ಆಗಬಾರ್ದು.
ಇಲ್ಲ, ಆಗುದಿಲ್ಲ ಇವತ್ತ, ಆಗುದಿಲ್ಲ.
ಆಗುದಿಲ್ಲ ಆಗುದಿಲ್ಲ ನೀ ವಿಶ್ವಾಸ ನಮಗದ.
ಹಾ, ಇರ್ಲಿ ಹೋಲೆ.
ಕೇಳ,
ದೈತರಿಗೆ ತೊಟ್ಟಿಲ್ಲ ಏಳುವಲ್ಲದಂದು ನೆಗಿ ನೆಗುವಿ ಬ್ಯಾಸತ್ತ ನಿಂತಾರ ಸರದು, ಹೆಂಗ ಮಾಡು ನಂದು ಸೂರಮ ದೇವಿಗೆ ಕರೆದು. ಏತೆ ಕುತ್ತ ದೈತರು ಪಾದೆಗೆ ಬೀಳ್ತಾರ ತೊಟ್ಟಿಲ ಹೊರಸವ ಬಂದು.
ಬಂಗಾರ ಜಡೆ ನನ್ನ ದೇವರೊಟ್ಟೆ ಬಂದು ಸುರವೆಗೆ ಸೋಲ್ಗೆ ತರಣವ ಕೊಂದು ನಡ ಹಿಡಿ ನಾಗವನ ನಡೆದ ಮ್ಯಾಲವಾದ. ಏ ನಗರಿ ಪಟ್ಟಣದಾಗ ಕಿಡಿಗೇಡಿ ನಾರಾಯಣ ಸೇಟ ಬೆಂಕಿನಾದ.
ಏ ದೈತರಿಗೆ ತೊಟ್ಟಿಲ್ಲ ಏಳುವಲ್ಲದಂದು ನೆಗಿ ನೆಗುವಿ ಬ್ಯಾಸತ್ತ ನಿಂತಾರ ಸರದು, ಹೆಂಗ ಮಾಡು ನಂದು ಸೂರಮ ದೇವಿಗೆ ಕರೆದು. ಆತೆ ಗೊತ್ತ ದೈತಾರು ಪಾದೆಗೆ ಬೀಳ್ತಾರ ತೊಟ್ಟಿಲು ಹೊರಸವ ಬಂದು.
ಬಂಗಾರ ಜಡೆ ನನ್ನ ದೇವರುಟ್ಟಿ ಬಂದು ಸುರವೆಗೆ ಸೋಲ್ಗೆ ತರಣವ ಕೊಂದು ನಡ ಹಿಡಿ ನಾಗವನ ನಡೆದ ಮ್ಯಾಲ ಹೊತ್ತು. ಏ ನಗರಿ ಪಟ್ಟಣದಾಗ ಕಿಡಿಗೇಡಿ ನಾರಾಯಣ ಸೇಟ ಬೆಂಕಿನಾದ.
ಏ ದುಃಖ ಮಾಡುತ್ತಾಕ ಹೇಳ್ತಾಳ ಚಂದು, ಬೇರೆ ರೂಪನ ಧಾರಣದಿಂದು ಆಡ ಕಾಯುತ್ತ ಬಂದ ಅಕ್ಕನಾಗ್ತಿನಂದು.
ಕಂಚಲ್ ಮರಕ್ಕ ಬಂದು ತಮ್ಮನೆಂದು ಮರಿ ಕುಡಿಸಿನ ಏಳಪ್ಪ ತೊಟ್ಟಿಲದಿಂದು.
ಬಂಗಾರ ಜಡಿ ನನ್ನ ದೇವರೊಟ್ಟೆ ಬಂದು ಸುರವಿಗೆ ಸೋಲ್ಗೆ ತರಣವ ತಂದು ನಡ ಹಿಡಿ ನಾಗವನ ನಡದ ಮ್ಯಾಲವಾದ. ಏ ನಗರಿ ಪಟ್ಟಣದಾಗ ಕಿಡಿಗೇಡಿ ನಾರಾಯಣ ಸೆಟ್ಟ ಬೆಂಕಿನಾದೋ.
ಏ ದುಃಖ ಮಾಡುತ್ತ ಅಕ್ಕ ಹೇಳ್ತಾಳ ಚಂದು ಬೇರೆ ರೂಪನ
ದಿಂದ
ಆಡ ಕಾಯುತ್ತ ಬಂದ ಅಕ್ಕನ ಅಕ್ಕಿನಂದು. ಕಂಚಲ ಮರಕ್ಕ ಬಂದು ತಮ್ಮನೆಂದು ಮರಿ ಕುಡಿಸಿನ ಏಳಪ್ಪ ತೊಟ್ಟಿಲದಿಂದು.
ಬಂಗಾರ ಜಡೆ ನನ್ನ ದೇವರೊಟ್ಟೆ ಬಂದು ಸುರವಿಗೆ ಸೋಲ್ಗೆ ತರಣವ ತಂದು ನಡ ಹಿಡಿ ನಾಗವನ ನಡದ ಮ್ಯಾಲವಾದ. ಏ ನಗರಿ ಪಟ್ಟಣದ ಕಿಡಿಗೇಡಿ ನಾರಾಯಣ ಸೆಟ್ಟ ಬೆಂಕಿನಾದೋ.
ಏ ಕೈ ಹಚ್ಚಿ ತೊಟ್ಟಿಲ ಹೊರಸ್ಯಾಳ ಚಂದು, ಈ ಕತೆ ಇಲ್ಲಿಗೆ ನಿಂತದ ಬಂದು, ಇದರ ಮುಂದಿನ ಕತೆ ಹಾಡುವೆ ಮುಂದಿನ ಸಂದು. ಆ ಬೆತ್ತರಿಗೆ ತುಕಾರಾಮ ಪದ ಬರೆದು ಕೊಟ್ಟಾನ ಮಾಳನಿಗ ಹಾಡಂದು.
ಏ ಬಂಗಾರ ಜಡೆ ನನ್ನ ದೇವರೊಟ್ಟಿ ಬಂದು ಸುರವಿಗೆ ಸೋಲ್ಗೆ ತರಣವ ತಂದು ನಡ ಹಿಡಿ ನಾಗವನ ನಡೆದ ಮ್ಯಾಲವಾದ. ಏ ನಗರಿ ಪಟ್ಟಣದಾಗ ಕಿಡಿಗೇಡಿ ನಾರಾಯಣ ಸೆಟ್ಟ ಬೆಂಕಿನಾದೋ.
ಏ ಕೈ ಹಚ್ಚಿ ತೊಟ್ಟಿಲ ಹೊರಸ್ಯಾಳ ಚಂದು, ಈ ಕತೆ ಇಲ್ಲಿಗೆ ನಿಂತದ ಬಂದು, ಇದರ ಮುಂದಿನ ಕತೆ ಹಾಡುವೆ ಮುಂದಿನ ಸಂದು. ಏ ಬೆತ್ತರಿಗೆ ತುಕಾರಾಮ ಪದ ಬರೆದ ಕೊಟ್ಟಾನ ಮಾಲನಿಗ ಹಾಡಲ್ದು.
ಬಂಗಾರ ಜಡಿ ನನ್ನ ದೇವರೊಟ್ಟೆ ಬಂದು ಸುರವಿಗೆ ಸೋಲ್ಗೆ ತರಣವ ತಂದು ನಡ ಹಿಡಿ ನಾಗವನ ನಡೆದ ಮ್ಯಾಲವಾದ. ಏ ನಗರಿ ಪಟ್ಟಣದಾಗ ಕಿಡಿಗೇಡಿ ನಾರಾಯಣ ಸೇಟ ಬೆಂಕಿನಾದೋ.